ಸೈಯದ್ ಸರ್ ಪರಿಚಯ ಹೇಗಾಯ್ತು ಅಂದ್ರೆ, ನಾಗೇಶ್ ಸರ್ ಅವರು ಸಮುದಾಯ ಭವನದಲ್ಲಿ ಲಾಸ್ಟ್ ಸಲ ಕೆಲಸ ಮಾಡಿದ್ರು, ಒಂದ್ ಯಾವ್ದಕ್ಕೊಂದ್ಸಲಿ ಟ್ರೈನಿಂಗ್ ಮಾಡ್ಲಿಕ್ಕೆ. ಆ ಸಂದರ್ಭದಲ್ಲೂ ಕೂಡ ಒಂದ್ 25 ಜನ 30 ಜನ ಹೆಣ್ಮಕ್ಳೆಲ್ಲರೂ ಕೂಡ ಬಂದು ನಮ್ ಜೊತೆ ಇದ್ದು ಅವತ್ತು ನಮ್ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ರು. ಇವತ್ತು ತುಮಕೂರಲ್ಲಿ ನಾವು ಒಂದು ಸೆಂಟರ್ನ ತೆಗ್ದಿದೀವಿ ಗಾರ್ಮೆಂಟ್ಸ್ ಹೆಣ್ಮಕ್ಳಿಗೋಸ್ಕರ. ಇಲ್ಲಿ ಸಿಕ್ಕಂತ ಸೌಲಭ್ಯಗಳನ್ನ ನಿಮ್ಗೆ ಸರ್ಕಾರದಲ್ಲಿ ಸಿಕ್ಕಂತ ಸೌಲಭ್ಯಗಳನ್ನ ಲಿಂಕ್ ಮಾಡ್ಬೇಕಂತ. ಅವರಿಬ್ಬರಿಗೂ ತುಮಕೂರಲ್ಲಿ ಇರ್ತಕ್ಕಂಥ ಹಲವಾರು ಏನ್ ಹೇಳ್ತೀವಿ ಕಚೇರಿಗಳ ಪರಿಚಯ ಇದೆ. ಮುಂದೆ ಅವರೆಲ್ಲರ ಸಹಕಾರದೊಂದಿಗೆ ನಾವೆಲ್ಲರೂ ಕೂಡ ಮುಂದೆ ಕಾರ್ಮಿಕರಿಗೆ ಏನ್ ಸಿಗ್ಬೇಕಾಗಿದೆಯೋ ಅದನ್ನ ನಾವು ಪ್ರಯತ್ನ ಮಾಡೋಣ ಎಷ್ಟು ಸಾಧ್ಯ ಅನ್ನೋದನ್ನ ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತ.
ಸಾವಿರ ಸಾವಿರ ಕೈಗಳ ಕೂಡಿಸಿ ಮುಷ್ಟಿಯ ಬಿಗಿದು ಮುನ್ನಡೆ, ಕಾರ್ಮಿಕ ಮಹಿಳೆಯರ ಗೆದ್ದೆ ಕಾರ್ಮಿಕ ಮಹಿಳೆಯರ ಗೆದ್ದೆ ಮುನ್ನಡೆ ಸಾಗಲಿದೆ. ನಡೆ ನಡೆ ನೀ ಮುನ್ನಡೆ, ನೀ ಹಿನ್ನಡೆಯಾಗದೆ ಮುಂದೆ ನಡೆ, ನಡೆ ನಡೆ ನೀ ಮುನ್ನಡೆ, ನೀ ಹಿನ್ನಡೆಯಾಗದೆ ಮುಂದೆ ನಡೆ.
ನಾಗೇಶ್ ಸರ್ ಒಂದೆರಡು ಮಾತಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಮುನ್ನುಡಿ ಸಾಮಾಜಿಕ ಸಂಸ್ಥೆ ಬೆಂಗಳೂರು ಇವರ ಒಂದು ಆಶ್ರಯದಲ್ಲಿ ಇವತ್ತು ಕಾರ್ಮಿಕರ ಸಂಪನ್ಮೂಲ ಕೇಂದ್ರದ ಉದ್ಘಾಟನಾ ಸಮಾರಂಭದ ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳು ಯಾವುದೇ ರೀತಿಯ ಹೋರಾಟ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಆ ಸಮಸ್ಯೆಗೆ ಒಂದು ದಿಟ್ಟವಾದಂಥ ಪರಿಹಾರ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಸೈಯದ್ ನಯಾಜಣ್ಣನವರೇ ಮತ್ತು ಈ ಒಂದು ಸಮಾರಂಭದಕ್ಕೆ ಇಷ್ಟು ಜನ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಸತತವಾಗಿ ಸುಮಾರು ನನಗೆ 10 ವರ್ಷಗಳ ಕಾಲ ಏನಾದರೂ ಮಾಡಿ ಕಾರ್ಮಿಕರಿಗೆ ಒಂದು ಒಳ್ಳೆಯ ಸಮಸ್ಯೆಗಳು ಯಾವುದೇ ಇದ್ರೂ ಸಹ ಸಮಸ್ಯೆಗೆ ಒಂದು ಪರಿಹಾರವನ್ನು ನಿಟ್ಟು ಮಾಡಬೇಕು ಸರ್.
ನೀವು ಕೂರ್ಬೇಕು.
ನನ್ನ ಜೊತೆಯಲ್ಲಿ ಸುಮಾರು ವರ್ಷಗಳ ನಿಕಟವಾದಂಥ ಸಂಪರ್ಕವನ್ನು ಹೊಂದಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಟ್ಟುವಂಥ ಶ್ರೀಮತಿ ಯಶೋಧ ಮೇಡಮ್ ಅವರೇ ಮತ್ತು ಈ ಭಾಗದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಈ ಸಂಪನ್ಮೂಲ ಕೇಂದ್ರದ ಸದಸ್ಯರೇ ಮತ್ತು ಕಾರ್ಮಿಕ ಬಂಧುಗಳೇ, ಇವತ್ತೇನು ಮುನ್ನುಡಿ ಸಂಸ್ಥೆ ಅಂತ ಹೇಳಿ ಇವತ್ತು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಸಂಸ್ಥೆ ಇದೆ. ಈ ಸಂಸ್ಥೆಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ಕಾರ್ಮಿಕರು ಇರ್ತಾರೆ, ಅದ್ರ ವಿಶೇಷವಾಗಿ ಮಹಿಳಾ ಕಾರ್ಮಿಕರು ಎಲ್ಲೆಲ್ಲಿರ್ತಾರೆ, ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಮತ್ತೆ ಕಾರ್ಮಿಕರ ಕಚೇರಿಗಳಲ್ಲಿ ಏನಿವತ್ತು ನಾವು ಫ್ಯಾಕ್ಟ್ರಿಗಳಲ್ಲಿ ಅವ್ರಿಗೆ ಏನೇನು ಸೌಲಭ್ಯ ದೊರೆಯುತ್ತಿದೆ ಮತ್ತೆ ಅವ್ರಿಗೆ ಯಾವ್ದು ರೀತಿಯ ಸಮಸ್ಯೆಗಳಾಗ್ತಿದೆ ಅನ್ನೋದ್ರ ಬಗ್ಗೆ ಇವತ್ತು ಬೆಂಗಳೂರಲ್ಲಿ ಒಂದು ದೊಡ್ಡ ಸಂಸ್ಥೆ ಏನಿದೆ, ಆ ಸಂಸ್ಥೆಯನ್ನ ತುಮಕೂರು ನಗರ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಬೇಕು, ಮತ್ತೆ ಮಹಿಳಾ ಕಾರ್ಮಿಕರಿಗೆ ಏನೇನು ಸೌಲಭ್ಯ ದೊರಕಬೇಕು ಅಂತ ಹೇಳ್ಬಿಟ್ಟು ಯಶೋಧ ಮೇಡಮ್ ಅವರು ತಮ್ಮ ತುಮಕೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನ ಸಂದರ್ಭದಲ್ಲಿ ಯಶೋಧ ಮೇಡಮ್ ಅವರಿಗೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಈ ಭಾಗದಲ್ಲಿ ಸುಮಾರು 4 ಗಾರ್ಮೆಂಟ್ಸ್ಗಳಿದೆ. ಗೋಕುಲ್ ದಾಸ್ ಆಗಿರ್ಬೋದು, ಶಾಹಿ ಆಗಿರ್ಬೋದು, ಲೆದರ್ ಆಗಿರ್ಬೋದು, ಮತ್ತೆ ಇನ್ನೊಂದು 4 ಗಾರ್ಮೆಂಟ್ಸ್ಗಳಲ್ಲಿ ಸುಮಾರು ಸಾವಿರಾರು ಜನ ಮಹಿಳಾ ಕಾರ್ಮಿಕರು ಮತ್ತೆ ಪುರುಷ ಕಾರ್ಮಿಕರು ಇದ್ದಾರೆ. ಇವತ್ತು ತುಮಕೂರು ನಗರದಲ್ಲಿ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಿಂದ ಸಾಕಷ್ಟು ಜನ ಮಹಿಳೆಯರು ಇವತ್ತು ಗಾರ್ಮೆಂಟ್ಸ್ ಕೆಲಸಕ್ಕೆ ಬರ್ತಾ ಇದ್ದಾರೆ. ಇವತ್ತು ಕಾರ್ಮಿಕರು ಬೆಳಗ್ಗೆ 9 ಗಂಟೆಗೆ ಬರಬೇಕಾದ್ರೆ ಅವ್ರಿಗೆ ಬಸ್ಸಿನ ಸೌಲಭ್ಯ ಇರಲ್ಲ, ಆಟೋಗಳಲ್ಲಿ ಬರಬೇಕು. ಇವತ್ತು ಆಟೋಗಳಲ್ಲಿ 20 ರೂಪಾಯಿ ಕೊಟ್ಬಿಟ್ಟು ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿಗೆ ಗಾರ್ಮೆಂಟ್ಸ್ ಬರಬೇಕು. ಬಸ್ಸಿನ ಸೌಲಭ್ಯ ಇರಲ್ಲ, ಅಲ್ಲಿಂದ ಬಸ್ಸಿಂದ ಬಂದು ಕಾಲ್ಟ್ಯಾಕ್ಸ್ ಇಂದ ಹಿಡಿದು ಇಲ್ಲಿ ಬರ್ಬೇಕಾದ್ರೆ ಎಷ್ಟು ತೊಂದರೆ ಆಗುತ್ತೆ ಹೇಳಿ. ಈ ಭಾಗದಲ್ಲಿ ಕಾರ್ಮಿಕರಿಗೆ ಅನುಕೂಲವಾದ ರೀತಿ ಒಂದು ಸಾರಿಗೆ ವ್ಯವಸ್ಥೆನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಇದು ಮಾಡ್ಕೊಡ್ತೀನಿ. ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಎಷ್ಟೋ ಜನ ಮಕ್ಳುಗಳಿಗೆ ಇವತ್ತಿನ ಬರ್ತ್ ಸರ್ಟಿಫಿಕೇಟ್ ಕಾರ್ಮಿಕರು ಮಾಡ್ಸಿರಲ್ಲ, ಬಟ್ ಅವ್ರಿಗೆ ಗೊತ್ತಿರಲ್ಲ, ಅವೇರ್ನೆಸ್ಗಳು ಗೊತ್ತಿರಲ್ಲ. ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಸರಿಯಾದ ಕಾರ್ಮಿಕರಿಗೆ ಯಾರು ತಲುಪಿಸ್ತಿಲ್ಲ. ಮೇಡಮ್ ಹೇಳ್ದಂಗೆ ಈಗ ನಾವು ಸೊಸೈಟಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆ ಸೊಸೈಟಿಗಳಲ್ಲೇ ನೀವು ನಿಮ್ದೇ ಆದಂತ ಶೇರ್ ಇರುತ್ತೆ, ನಿಮ್ದೇ ಆದಂತ ದುಡ್ಡು ತಗೊಳ್ಳಿ, ಮತ್ತೆ ಕಟ್ಟಿ ಅದನ್ನ. ಈಗ ಎಲ್ಲೋ ಕಟ್ಟಕ್ ಬದಲು ನೀವು ನಿಮ್ ಬ್ಯಾಂಕಲ್ಲೇ ಕಟ್ಟರೆ ಅನುಕೂಲ ಆಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರು ಬೆಂಗಳೂರಿಂದ ಬಂದು ನಮ್ಮ ತುಮಕೂರಲ್ಲಿ ಒಂದು ಹೊಸ ಏನಾದ್ರೂ ಯೋಜನೆ ಮಾಡ್ಬೇಕು ಅಂತ ಬೆಂಗಳೂರಿಂದ ಬಂದು ನಮ್ಮ ತುಮಕೂರಿನಲ್ಲಿ ಶಾಖೆ ಮಾಡ್ತಾರೆ ಅಂದ್ರೆ ಅವ್ರು ನಿಜವಾಗ ಮುಂದಿನ ದೂರದೃಷ್ಟಿ ಕಂಡು ಮಾಡ್ತಾ ಇರೋದು. ಇವತ್ತೇನು ಯಶೋಧ ಮೇಡಮ್ ಅವರ ಒಂದು ದೂರದೃಷ್ಟಿ ಏನ್ ಇಟ್ಕೊಂಡಿದ್ದಾರೆ, ಅದಕ್ಕೆಲ್ಲರೂ ಸಹ ನೀವು ಕೈ ಜೋಡಿಸ್ಬೇಕು.
ಕರೆಕ್ಟಾಗಿ ಹೆಣ್ಮಕ್ಳಿಗೆ ಒಂದು ಸೌಲಭ್ಯ ಸಿಗ್ಬೇಕಂದ್ರೆ ಮೇನೀಗ ನಮ್ಗೆ ಅವ್ರ ಹೆಣ್ಮಕ್ಳಿಗೆ ದುಡಿಮೆ ಅಂತ ಆಸೆ ಐತೆ, ಸಿಕ್ಕಿದ್ರೆ ಮೊದ್ಲು ಏನಂದ್ರೆ ಅವ್ರಿಗೆ ಒಂದು ಆರೋಗ್ಯ ಒಂದು ಕರೆಕ್ಟ್ ಆಗಿದ್ರೆ ಹೆಣ್ಮಕ್ಳಿಗೆ, ಆಮೇಲೆ ದುಡಿಮೆ. ಈಗ ಆರೋಗ್ಯನೇ ಇಲ್ದಿದ್ಮೇಲೆ ಆಮೇಲೆ ಏನ್ ದುಡಿಮೆ ತಗೊಂಡು ಏನ್ ಮಾಡ್ತೀರಾ? ಅಷ್ಟರಲ್ಲಿ ನಮ್ಮ ಮೇಡಮ್ ಅವ್ರಿಗೆ ಆಗ್ಲಿ, ನಮ್ಮ ನಾಗೇಶ್ ಅವ್ರಿಗೆ ಆಗ್ಲಿ, ಎಲ್ಲ ಹೆಣ್ಮಕ್ಳಿಗೆ ನಮಗೂ ಒಂದು ಸಾಥ್ ಕೊಡಿ, ನಾನು ನಿಮ್ ಜೊತೆ ಬರ್ತೀನಿ. ಸತಿ ಮ್ಯಾಪ್ನವ್ರಿಗೆ ಹೇಳಿದ್ದೆ, ಒಂದು ಇನ್ಸೂರೆನ್ಸ್ ಮಾಡಿಸ್ಬೇಕು ಹೆಣ್ಮಕ್ಳಿಗೆ, ಪ್ರೈವೇಟ್ ಹೆಣ್ಮಕ್ಳಿಂದ ಇಷ್ಟು ಹಿಡಿದ್ರೆ ನಿಮ್ಗೆ ಲಾಸ್ಟಲ್ಲಿ ಏನಾನ ಕೆಲಸ ಬಿಡುವಾಗ, ಈಗ ಯಾವ ತರ ಈಗ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಅಮ್ಮ ಅಮ್ಮ ಆದ್ರೆ ನಾನು 1,500 ಜನಕ್ಕೆ ಇನ್ಸೂರೆನ್ಸ್ ಮಾಡ್ತೀನಿ. ಏನೋ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅವ್ರ ಮಕ್ಳಿಗೆ ಒಂದು ಸೌಲಭ್ಯ ಆಗುತ್ತೆ.
ನಾವು ಯಾವಾಗಲೂ ಹೆಣ್ಮಕ್ಳು ಬಗ್ಗೆ ಮಾತಾಡಬೇಕಾದ್ರೆ ನಾವು ಯಾವಾಗಲೂ ಅಂದ್ಕೊಳ್ಳೋದು ಅಯ್ಯೋ ಪಾಪ ಇವ್ರು ಹಿಂಗಿರ್ಬೇಕು ಆ ಥರದ್ದು ಯಾವಾಗಲೂ ಅಂತ ಅನ್ಕೋತೀವಿ. ಆದರೆ ಪಾಪ ಅನ್ನೋದ್ರ ಜೊತೆಗೆ ನಾವು ಅಷ್ಟೇ ಸ್ಟ್ರಾಂಗ್ ಆಗಿನೂ ಕೂಡ ಇವತ್ತು ಯೋಚನೆ ಮಾಡುವಂತಹ ಸಂದರ್ಭ ಖಂಡಿತ ಇದೆ. ಆ ಥರ ನಾವು ಸ್ಟ್ರಾಂಗಾಗಿ ಮಾತಾಡ್ತೀವಿ ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ ಇದೆ ಅದು? ಈಗ ನಾವು ಮಹಿಳೆಯರು ಗಾರ್ಮೆಂಟ್ಸಲ್ಲಿ ದುಡಿಬೇಕು. ಗಾರ್ಮೆಂಟ್ಸಲ್ಲಿ ದುಡಿಯೋದು ಇವತ್ತು ನಮ್ದು ಆಸೆ ಅಷ್ಟೇ ಅಲ್ಲ, ಇವತ್ತು ಅನಿವಾರ್ಯನೂ ಕೂಡ. ನಮ್ಮ ಬದುಕಿಗೆ ಅದು ತುಂಬ ಮುಖ್ಯವಾಗಿದೆ. ಹೆಣ್ಮಕ್ಳು ಯಾವತ್ತು ಆರ್ಥಿಕವಾಗಿ ಸಬಲರಾಗ್ತಾರೆ ಅವತ್ತು ಈ ಎಲ್ಲ ನಾವು ಸ್ವಾತಂತ್ರ್ಯಗಳ ಬಗ್ಗೆ ಹೇಳ್ತೀವಿ ಅಲ್ವಾ, ಸಾಮಾಜಿಕ ಸ್ವಾತಂತ್ರ್ಯ ಇರಬೇಕು, ಆರ್ಥಿಕ ಸ್ವಾತಂತ್ರ್ಯ ಇರಬೇಕು, ಮಾತನಾಡೋ ಸ್ವಾತಂತ್ರ್ಯ ಇರಬೇಕು, ಇವೆಲ್ಲ ನಾವು ಹೇಳೋದ್ರ ಜೊತೆಗೆ ಮುಖ್ಯವಾಗಿ ನಮ್ಗೆ ಆರ್ಥಿಕ ಸ್ವಾತಂತ್ರ್ಯ ಬಂದಾಗ ಮಾತ್ರನೇ ನಾವು ಈ ಎಲ್ಲವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಆರ್ಥಿಕ ಸ್ವಾತಂತ್ರ್ಯ ಹೇಗೆ ಬರುತ್ತೆ? ನಾವು ದುಡಿಬೇಕು, ಜೊತೆಗೆ ದುಡಿದಿರೋದನ್ನ ನಾವು ಅದನ್ನ ಬಳಸ್ಕೊಳ್ಳೋಕೆ ನಮ್ಗೆ ಶಕ್ತಿ ಇರ್ಬೇಕು. ಆಗ ನಾವು ಆರ್ಥಿಕವಾಗಿ ಸಬಲರಾಗಿದ್ದೀವಿ ಅಂತ ಅರ್ಥ. ಆದ್ರೆ ಈ ಎಲ್ಲಾ ಬೇರೆ ಬೇರೆ ಸೆಕ್ಟರ್ಗಳಿಗಿಂತ ಈ ಗಾರ್ಮೆಂಟ್ ಸೆಕ್ಟರ್ ಒಂದು ವಿಭಿನ್ನವಾಗಿ ನಿಲ್ಲುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಲಕ್ಷಾಂತರ ಹೆಣ್ಮಕ್ಳು ಕೆಲಸ ಮಾಡುತ್ತಿರುವಂತಹ ಜಾಗ ಇದು. ಆಮೇಲೆ ಪ್ರತಿನಿತ್ಯ ಚಟುವಟಿಕೆಯಲ್ಲಿ ತೊಡಗಿರುವಂತಹ ಜಾಗ ಇದು. ಆಮೇಲೆ ಎಷ್ಟೋ ಹೆಣ್ಮಕ್ಳಿಗೆ ಕೆಲಸವನ್ನು ಕೊಡುತ್ತಿರುವಂತಹ ಜಾಗ ಇದು. ಅದೆಲ್ಲ ಇದ್ರೂನು ಆ ಒಂದು ಕ್ಷೇತ್ರದಲ್ಲಿ ಅದರದೇ ಆದಂತಹ ಸಮಸ್ಯೆಗಳು ಖಂಡಿತ ಇದೆ. ಯಾಕೆ ಅಂತ ಹೇಳ ಇಲ್ಲ ಅಂತ ಹೇಳಿದ್ರೆ ಈ ಥರದ್ದವರೊಬ್ರು ಅಷ್ಟು ವರ್ಷಗಳಿಂದ ಆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋ ಅಗತ್ಯ ಇರಲಿಲ್ಲ. ನಮ್ಮಂಥವ್ರು ಈ ಒಂದು ಅರಿವಿನ ಪಯಣ ಅಥವಾ ಇದ್ರದ್ದೊಂದು ಹೆಣ್ಮಕ್ಳಿಗೋಸ್ಕರ ಮಾಡಬೇಕು ಅನ್ನುವಂತಹ ಒಂದು ಅಗತ್ಯ ಇರಲಿಲ್ಲ. ಆದ್ರೆ ಈ ಸೆಕ್ಟರ್ ಅಲ್ಲಿ ಯಾಕೆ ಆ ಥರದ್ದೊಂದು ಅಗತ್ಯ ಇದೆ ಅಂತ ಹೇಳಿದ್ರೆ, ಜಾಸ್ತಿ ಓದಿರ್ಲಿಲ್ಲ ಅಂತ ಹೇಳಿದ್ರು ಈ ಸೆಕ್ಟರ್ ಅಲ್ಲಿ ನಮ್ಗೆ ಕೆಲಸಗಳು ಸಿಗ್ತಾ ಇದೆ. ಯಾವ ಕೆಲಸಗಳು ಸಿಗ್ತಾ ಇದ್ರು ನಮ್ಮನ್ನ ಅಲ್ಲಿ ಒಂದು ದುಡಿಯುವ ಯಂತ್ರಗಳ ತರಾನೇ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದರ್ಥದಲ್ಲಿ ಅವ್ರಿಗೆ ಪ್ರೊಡಕ್ಷನ್ ಬೇಕು, ಆದ್ರೆ ನಮ್ಗೆ ಕೆಲಸವನ್ನು ಮಾಡಕ್ಕೆ ಬಂದಿದ್ದೇವೆ, ಆದ್ರೆ ಪ್ರೊಡಕ್ಷನ್ ಕೊಡೋದ್ರ ಜೊತೆಗೆ ನಮ್ಮ ಆರೋಗ್ಯ ಅಥವಾ ನಾವು ಹೇಗೆ ಆ ಒಂದು ಗಾರ್ಮೆಂಟ್ಸ್ ಅಲ್ಲಿ ಇರ್ಬೇಕು ಅನ್ನೋದನ್ನೂ ಕೂಡ ನೋಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿದೆ ಅಲ್ವಾ? ಆದ್ರೆ ಹಂಗಂತ ನಾನ್ ಹೆಣ್ಣು ಅನ್ನೋದನ್ನೇ ನಾವು ಒಂದು ಅಸ್ತ್ರವಾಗಿ ಬಳಸ್ಕೋಬಾರ್ದು. ಅಯ್ಯೋ ನಾನು ಮಹಿಳೆ, ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಏನಾಗ್ತದೆ, ಆ ಥರದ್ದು ಬಳಸ್ಕೋಬಾರ್ದು. ನಮ್ಮ ಕೈನಲ್ಲಿ ಏನು ಎಲ್ಲವನ್ನು ಮಾಡೋದಕ್ಕೆ ಶಕ್ತಿ ಇದೆ, ಖಂಡಿತ ಅದನ್ನ ನಾವು ಮಾಡ್ತಾನೆ ಬಂದಿದೀವಿ. ಯಾಕೆ ಅಂತ ಹೇಳಿದ್ರೆ ಸಂಸಾರವನ್ನು ನಡ್ಸಕ್ಕೆ ನಮ್ಗೆ ಬರ್ತಾ ಇದೆ, ನಮ್ ಗಂಡ ನಮ್ ಜೊತೆ ಇದಾರೋ ಇಲ್ವೋ. ಎಷ್ಟೋ ಹೆಣ್ಮಕ್ಳು ಅವತ್ತು ನಾವು ಅರಿವಿನ ಪಯಣ ಮಾಡಿದಾಗ ಇಬ್ರು ಮೂರು ಜನದ ಒಂದಷ್ಟು ಕತೆಗಳು ನಮ್ಗೆ ಹೇಳಿದ್ದಾರೆ. ಸೊ ಅಂದ್ರೆ ಎಲ್ಲವನ್ನು ನಿಭಾಯಿಸ್ಕೊಂಡು ಸಂಸಾರವನ್ನು ತೂಗಿಸುವ ಶಕ್ತಿ ಇರೋದು ಮಹಿಳೆಯರಲ್ಲಿ. ಅಂತಹ ಮಹಿಳೆಯರಿಗೆ ನಾವು ಒಂದು ಉತ್ತಮವಾದ ವಾತಾವರಣ ಕಲ್ಪಿಸ್ಕೊಡ್ಬೇಕಾದ್ರೆ ಬರೀ ನಮ್ ಕೆಲಸ ಅಲ್ಲ, ಇಡೀ ಸಮಾಜದ ಕೆಲಸ ಅದು. ಇಡೀ ಸಮಾಜವು ಅದು ನಮ್ ಜೊತೆ ಕೂಡಿದಾಗ ಮಾತ್ರ ಅಂತಹ ಕೆಲಸವನ್ನ ನಾವು ಮಾಡಕ್ಕೆ ಸಾಧ್ಯ ಇದೆ. ಸೊ ಹಿಂಗಿರ್ಬೇಕಾದ್ರೆ ನೀವೇನು ಇಲ್ಲಿ ಈಗ ನೀವೆಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತಿರೋ ಮಹಿಳೆಯರು ಅಂತ ಭಾವಿಸಿದೀವಿ. ಸೊ ನೀವೇನ್ ಗಾರ್ಮೆಂಟ್ಸ್ಗೆ ಹೋಗ್ತಿರೋ ಇದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನ ತುಂಬಾ ಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿದೆ. ಆರೋಗ್ಯ ಅಂದ್ರೆ ಈಗ ದುಡಿಯೋರ್ಗೆಲ್ಲ ಆರೋಗ್ಯ ಕೆಟ್ಟೋಗ್ತಾ ಇದೆಯಾ? ಖಂಡಿತ ಇಲ್ಲ. ಅವ್ರು ಎಷ್ಟವರು ದುಡಿತಾರೆ, ನಾನು ಎಷ್ಟವರು ದುಡಿತೀನಿ, ನಾವು ಮನೆ ನಿಭಾಯಿಸೋ ಜೊತೆಗೆ ನಾವು ದುಡಿತಾನೂ ಇದ್ದೀವಿ. ಆದ್ರೆ ಅದಕ್ಕೆ ತಕ್ಕಂತ ನಮ್ಮ ಮಾನಸಿಕ ಮತ್ತೆ ದೈಹಿಕ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು. ಅಂದ್ರೆ ಮಹಿಳೆಯರು ಅಷ್ಟು ಸುಲಭ ಅಲ್ಲ ಕೆಲಸ ಮಾಡೋದು. ಒಂದು ಗಾರ್ಮೆಂಟ್ಸ್ಗೆ ಮುಂಚೆ ಹಳ್ಳಿಗಳಲ್ಲಿ ಜಾಸ್ತಿ ಬರ್ತಿತ್ತು, ಈಗ ತುಂಬಾ ಜನ ಕೆಲ್ಸಕ್ಕೆ ಬರ್ತಿದ್ದಾರೆ. ಮುಂಚೆ ಯಾವ್ದಾದ್ರು ಹಳ್ಳಿಯಿಂದ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಬರ್ತಾರೆ ಅಂದ್ರೆ ಅವ್ರು ನೋಡೋ ದೃಷ್ಟಿಕೋನನೇ ಬೇರೆ ಆಗಿತ್ತು. ಹೋಗ್ತಾರೆ, ಎಲ್ಲಿ ಹೋಗ್ತಾರೋ ಏನೋ, ಬ್ಯಾಗ್ ತಗ್ಲಾಕೊಂಡು ಹೋಗ್ಬಿಡ್ತಾರೆ ಇಂಥ ಮಾತ್ರ. ನಾವು ಬ್ಯಾಗ್ ತಗ್ಲಾಕೊಂಡು ಸೀರೆ ಸುತ್ಕೊಂಡು ಹೋಗ್ಬಿಟ್ರೆ ಆಗೋಗ್ಬಿಡುತ್ತಾ? ಸೊ ಇಂಥವೆಲ್ಲ ಕೇಳ್ತಾರೆ. ಆದ್ರೆ ಅವ್ರಿಗೆ ಗೊತ್ತಾಗ್ಬೇಕು, ನಾವು ಬ್ಯಾಗ್ ತಗ್ಲಾಕೊಂಡು ಸೀರೆ ಸುತ್ಕೊಂಡು ಹೋಗ್ತಾ ಇದ್ರು ನಾವು ಕೆಲಸ ಮಾಡಕ್ ಹೋಗ್ತಿದ್ವಿ, ಅದರಿಂದನೇ ನಮ್ಮ ಸಂಸಾರ ನಡೀತಾ ಇದೆ ಅನ್ನೋಂತಹ ಒಂದು ಇದರಲ್ಲಿ ನಾವು ನಮ್ಮ ಕೆಲಸವನ್ನ ಮಾಡ್ತಾ ಹೋಗ್ಬೇಕು. ನಮ್ಮ ಗುರಿ ಸ್ಪಷ್ಟ ಇದ್ರೆ ನಾವು ಹೋಗ್ಬೇಕಾದ್ರೆ ನಾವು ಕಿವುಡರಾಗಬೇಕು, ನಮ್ಮ ಗುರಿ ಸ್ಪಷ್ಟವಾಗಿರ್ಬೇಕು, ಅಂತಹ ಗುರಿಯನ್ನು ತಲುಪುವಂತಹ ಜನ ನೀವಾಗಬೇಕು. ಯಾಕೆಂದ್ರೆ ಮಹಿಳೆಯರೆಲ್ಲರೂ ಒಂದಾಗಿ ಏನಾದ್ರೂ ನಾವು ಸಾಧನೆ ಮಾಡಿದ್ರೆ ಅದು ಬರೀ ನಮ್ಮ ಸಾಧನೆ ಅಲ್ಲ, ಅದೊಂದು ಸಮಾಜದ ಸಾಧನೆ, ಅದೊಂದು ದೇಶದ ಸಾಧನೆ, ಅದೊಂದು ಪ್ರಪಂಚದ ಸಾಧನೆ. ಸೊ ಹಾಗಾಗಿ ಅಂತಹ ಒಂದು ಸಾಧನೆ ಮಾಡುವಂತಹ ಶಕ್ತಿ ನಿಮಗೆ ಕೊಡಲಿ. ನಿಮ್ಮ ಜೊತೆ ನಾವು ಏನೇನು ಸಹಕಾರ ಕೊಡಬೇಕು ಖಂಡಿತ ತುಮಕೂರಲ್ಲಿ ಆ ಥರದ್ದು ಕೊಡ್ತಾ ಹೋಗೋಣ ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ನನಗೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ನಮಸ್ಕಾರ ಮಾಡ್ತೀನಿ. ಧನ್ಯವಾದ.
ರಾಣಿ ಮೇಡಮ್ ಅವ್ರಿಗೆ ತುಂಬಾ ಮುಖ್ಯವಾದಂತ 2-3 ವಿಷಯ, ತುಂಬಾ ಮುಖ್ಯವಾದಂತ ಮಾತು. ಕತೆ ಅಂತೂ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಜನ ಕಾಲ ಎಳಿತಾರೆ. ನಾನೇನಿಲ್ಲ, ಬ್ಯಾಂಗ್ಳೂರಿಗೆ ಗಾರ್ಮೆಂಟ್ಸ್ ಬರ್ಬೇಕಾದ್ರೆ ನಾನು ಲಾರಿನಲ್ಲಿ ಹತ್ಕೊಂಡು ರಾತ್ರಿ ಬಂದವಳು ಮನೆ ಬಿಟ್ಟು. ಅವಾಗ ತುಂಬಾ ಜನ ಮಾತಾಡಿದ್ರು, 21-22 ವರ್ಷ ವಯಸ್ಸು, ಇವಳ ಏನ್ ಮಾಡ್ತಾಳೆ, ಅಲ್ಲಿ ಏನ್ ಮಾಡ್ತಾಳೆ, ದುಡಿತಾಳ, ಏನ್ ಮಾಡ್ಕೊಂಡಿದ್ದಾಳೋ, ಯಾವನ್ ಜೊತೆಗೆ ಹೋಗ್ತಾಳ, ಸುಮಾರು ವಿಷಯಗಳು ಮಾತಾಡ್ತಾ ಮಾತಾಡ್ತಾ ಆದ್ಮೇಲೆ ಇವ್ರಿಗೆ ಏನ್ ಮಾಡ್ಲಿಕ್ಕಾಗತ್ತೆ, ಓದಿದ್ದೇನಿಲ್ಲಲ್ಲ ನಾವು, ಏನ್ ಮಾಡ್ಲಿಕ್ಕಾಗತ್ತೆ, ಕೊನೆಗೆ ಏನಾದ್ರೂ ಮಾಡ್ಲಿಕ್ಕಾಗತ್ತೆ ಅಂದ್ರೆ ನಾನು ಇವಾಗ್ಲೂ ಕಿವಿಗೆ ಹತ್ತಿ ಇಟ್ಕೊಂಡಿದೀನಿ, ಕೇಳಿಸ್ಬಾರ್ದು ನಿಮ್ ಮಾತುಗಳಂತ. ಹಾಗೆ ನಾವು ಕಿವಿ ಮುಚ್ಕೊಂಡು ನಮ್ ಸಾಧನೆ ನಾವು ಮಾಡ್ತಾ ಇರ್ಬೇಕು. ಆದ್ರೆ ಸಾಧನೆ ಮಾಡುವಾಗ ಎಲ್ರು ಕೂಡ ಹೊಗಳ್ತಾರೆ ಅಂತ ಮಾಡ್ಬಾರ್ದು, ನಮ್ಗೇನ್ ಸಾಧ್ಯ ಇದೆಯೋ ಅದನ್ನ ಮಾಡ್ತಾ ಹೋಗ್ಬೇಕು.
ಎಲ್ರಿಗೂ ನಮಸ್ಕಾರ. ನಿಮಗೆ ಇವತ್ತು ನಿಜವಾಗ್ಲೂ ಈ ಮೇಡಮ್ ಹೇಳ್ದಂಗೆ ನಿಮಗೆ ಒಂದು ವೇದಿಕೆ ಸಿಕ್ಕಿದೆ. ನೀವು ನಿಜವಾಗ್ಲೂ ಅದೃಷ್ಟವಂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು 91ರಲ್ಲಿ ನಾನು ಗಾರ್ಮೆಂಟ್ಸಲ್ಲಿ 15 ವರ್ಷ ಕೆಲಸ ಮಾಡಿ ಬಂದಂಥವಳು.
ಎಷ್ಟು ಕಷ್ಟ ಇದೆ ಅಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಅದನ್ನ ಹೇಳ್ಕೊಡಕ್ಕೆ ಯಾರ ಕೈಲೂ ಆಗೋದಿಲ್ಲ. ನಾನು ಆ ಕಷ್ಟಗಳನ್ನ ನಾನು ನೋಡಿ ಯಾರಾದ್ರೂ ಇದಕ್ಕೆ ಒಂದು ಬೆಂಬಲ ಕೊಡೋರು ಇಲ್ವೇ ಅಂತ ಅಂದ್ಕೊಳ್ತಿದ್ದೆ. ಅದಕ್ಕೋಸ್ಕರ ನಾನು ಮೇಡಮ್ ಹೇಳಿದ್ದಾರೆ, ಯಾಕೆಂದ್ರೆ ಹೆಣ್ಣು ಯಾವತ್ತು ಸಬಲಳಲ್ಲ, ಅವಳು ಯಾವತ್ತು ಎದ್ದು ನಿಂತ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾಳೆ ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಆಗಿರ್ತೀನಿ. ಹಾಗಾಗಿ ನೀವೆಲ್ಲ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಿಮ್ಗೆ ವೇದಿಕೆ ಇದೆ, ಒಂದು ಮುನ್ನಡೆ ಏನಿದೆ ಅದನ್ನ ಉಪಯೋಗಿಸ್ಕೊಂಡು ನೀವು ಖಂಡಿತ ಮುಂದೆ ಬರ್ಬೋದು. ನನ್ನ ಎರಡು ಮಾತನ್ನ.
ನಾನೊಂದು 2 ನಿಮಿಷ ನಿಮ್ಮ ಹತ್ರ ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈಗಾಗಲೇ ಇತಿಹಾಸ ನೀವು ಕೇಳಿಸ್ಕೊಂಡಿರ್ತೀರಾ. ಕಾರ್ಮಿಕ ಕಾಯ್ದೆಗಳು ಅಂತ ಏನಿದೆ, ಇವಾಗ ನೀವೆಲ್ಲ ಮಾತಾಡ್ತಾ ಇದ್ದೀರಲ್ಲ, 9 ಗಂಟೆ ಕೆಲಸನ, 8 ಗಂಟೆ ಕೆಲಸನ, ಅಥವಾ ನಮ್ಗೆ ಮಿನಿಮಮ್ ವೇಜಸ್ಸು, ಈ ಎಲ್ಲ ಕಾರ್ಮಿಕ ಕಾಯ್ದೆಗಳು ಬಂದಿದ್ದು ಶುರುವಾಗಿದ್ದು ಗಾರ್ಮೆಂಟ್ ವರ್ಕರ್ಸ್ ಇಂದ ಅಂತ ಹೇಳೋದಕ್ಕೆ ನಂಗೆ ಹೆಮ್ಮೆ ಆಗತ್ತೆ. ಅದನ್ನ ನೀವು ಸಹ ಹೆಮ್ಮೆ ಪಡಬೇಕು. ಇತಿಹಾಸ ನಮಗ್ ಗೊತ್ತಿದ್ರೆ ನಾವು ಇವತ್ತಿನ ಸಮಾಜನ ಬದಲಾಯಿಸೋದಕ್ಕೆ ಸಹಾಯ ಆಗತ್ತೆ.